ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಹೊಟ್ಟೆಪಾಡಿಗೋಸ್ಕರ ಇವತ್ತು ಒಂದೊಂದು ತಂಡ ಒಂದೊಂದು ರೀತಿಯ ಮಾರ್ಗವನ್ನು ನೋಡ್ಕೊಂಡಿದ್ದಾರೆ. ಕೆಲವರು ಪತ್ರಕರ್ತರು ಅಂತಕ್ಕಂಥ ಸೋಗಾಕೊಂಡು ಅಧಿಕಾರಿಗಳಿಂದ ಹಣ ವಸೂಲಿ ಮಾಡ್ತಾ ಜೀವನ ಮಾಡಿದರೆ, ಕೆಲವರು ಸಂಘಟನೆ ಹೆಸರಿನಲ್ಲಿ, ಸಂಘಟನೆ ಮುಂದಿನ ದಿನಗಳಲ್ಲಿ ಅದನ್ನು ನ್ಯೂಸ್ ಮಾಡೋಣ, ಸಂಘಟನೆ ಹೆಸರುಗಳನ್ನು ಯಾವ ರೀತಿ ಕೆಲವರು ಹಾಳು ಮಾಡ್ತಿದ್ದಾರೆ ಅಂತ. ಈಗ ಪತ್ರಿಕಾ ರಂಗ, ಪತ್ರಿಕಾ ರಂಗ ಅಂದರೆ ಡೊಂಕನ್ನು ತಿದ್ದಿ ಸರಿ ಮಾಡೋದು, ಡೊಂಕಾಗಿರ್ತಕ್ಕಂಥದ್ದನ್ನು ಅಂದರೆ ಭ್ರಷ್ಟಾಚಾರವನ್ನು ಬಯಲಿಗೆಳೆದು ಭ್ರಷ್ಟತೆ ಮಾಡ್ತಿರಕ್ಕಂಥವ್ರನ್ನು ಶಿಕ್ಷೆ ಕೊಡಿಸ್ತಕ್ಕಂಥದ್ದಕ್ಕಿರದೇ ಪತ್ರಿಕಾ ರಂಗ. ಇವತ್ತು ಈ ಪತ್ರಿಕಾ ರಂಗ ಏನಾಗಿಬಿಟ್ಟಿದೆ ಅಂದರೆ, ಕೆಲವು ಖದೀಮ ಪತ್ರಕರ್ತರಿಂದ ಭಿಕ್ಷಿಕಾರಂಗ ಆಗೋಗ್ಬಿಟ್ಟೈತೆ. ಆದರೆ ಎರಡು ಮಾತಿಲ್ಲ. ದಿನ ಬೆಳಿಗ್ಗೆ ಆದರೆ ಭಾನುವಾರ ಮತ್ತು ರಜಾದ ದಿನಗಳನ್ನು ಬಿಟ್ಟರೆ ಇನ್ನು ಮಿಕ್ಕ ದಿನಗಳಲ್ಲಿ ಇಲಾಖೆಗಳ ಇಲಾಖೆಗಳಲ್ಲಿ ಇವರ ಹಾಳಿ ಕಂಡುಬರ್ತದೆ ಹಾವಳಿ. ಇವರ ಹಾವಳಿಗೆ ಕೆಲವು ಅಧಿಕಾರಿಗಳು ಬೇಸತ್ತೋಗ್ಬಿಟ್ಟಿದ್ದಾರೆ. ಪತ್ರಿಕೆಯರು ಅಂದರೆ ಸಾಕು, ಅಧಿಕಾರಿಗಳು ಬೆಚ್ಚಿ ಬೀಳೋ ಮಟ್ಟಕ್ಕೆ ತಂದುಬಿಟ್ಟಿದ್ದಾರೆ ಇವರು ವಾತಾವರಣನ. ಪತ್ರಿಕೆ ಕೈಯಲ್ಲಿ ಇಲ್ದಲೇನೆ ನಾವು ಪತ್ರಕರ್ತರು ಅಂತೇಳಿ ಇವರೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಗುರುತಿನ ಚೀಟಿಯನ್ನು ಜೋಬಲ್ಲಿ ಇಟ್ಕೊಂಡ್ಬಿಟ್ಟು ಅದರ ಮುಖಾಂತರ ಇವರು ಅಧಿಕಾರಿಗಳಿಗೆ ಧಮಕಿ ಆಗ್ತಾ ಹಣ ವಸೂಲಿ ಮಾಡ್ತಾರೆ ಅನ್ನತಕ್ಕಂಥದ್ದು ಬಹಳವಾಗಿ ಕೇಳಿಬರ್ತಾ ಇದೆ.
ಈ ಹಿಂದೆ ಎಲ್ಲ ಒಬ್ರಿಗೂ ಒಬ್ರದ್ದೊಬ್ರದ್ದು ಜಗಳಗಳಾಗಿಬಿಟ್ಟು ಬೀದಿ ಬೀದಿಯಲ್ಲಿ ಪೋಸ್ಟ್ರು ಸಹ ಅಂಟಿಸಿರ್ತಕ್ಕಂಥದ್ದು ಕಾಣ್ಬೋದಾಗಿತ್ತು. ಆ ಮಟ್ಟಕ್ಕೆ ಗೊಬ್ಬೆದ್ದೋಗ್ಬಿಟ್ಟಿದೆ ಪತ್ರಿಕಾ ರಂಗ. ನೋಡಿ, ಉತ್ತಮವಾಗಿರತಕ್ಕಂಥ ಪತ್ರಿಕೆಗಳಿಗೂ ಸಹ ಇಂಥವರಿಂದ ಕೆಟ್ಟ ಹೆಸರು ಬರೀತಕ್ಕಂಥ ವಾತಾವರಣನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಈ ನಕಲಿ ಪತ್ರಕರ್ತರನ್ನು ಮೂರ್ಖರು, ಅವಿವೇಕಿಗಳು. ಈಗಾಲಿ ಈಗೇನು ಸ್ಥಳೀಯ ಪತ್ರಿಕೆಗಳು ಅಂತೇಳಿ ಬಿಂಬಿಸ್ಕೊಂಡಿದ್ದಾವೆ, ಆಮೇಲೆ ರಾಜ್ಯ ಮಟ್ಟದ ಪತ್ರಿಕೆಗಳನ್ನು ಬಿಂಬಿಸಿ ಅವಕ್ಕೆಲ್ಲವಕ್ಕೂ ಒಂದು ನಿಬಂಧನೆ ಆದೇಶ ಸರ್ಕಾರದಿಂದ ಇದೆ. ದಿನಪತ್ರಿಕೆಗಳು ಪ್ರತಿ ದಿನ ಸಾವಿರ ಪ್ರತಿಗಳನ್ನು ಮುದ್ರಣ ಮಾಡಬೇಕು ಅಂತ. ಆದರೆ ನಿಜಕ್ಕೂ ಸಾವಿರ ಪತ್ರಿಕೆಗಳನ್ನು, ದಿನಪತ್ರಿಕೆಗಳಂದರೆ ಲೋಕಲ್ ಸ್ಥಳೀಯ ಪತ್ರಿಕೆಗಳು ಅಂದರೆ ಖಂಡಿತ ಮುದ್ರಣ ಮಾಡ್ತಾರೆ ಅನ್ನತಕ್ಕಂಥದ್ದು ಮೊದಲನೇದಾಗಿ ತನಿಖೆ ಆಗಬೇಕಾಗಿದೆ. ಈ ಮುದ್ರಣ ಮಾಡಿಕೊಡ್ತಿರ್ತಕ್ಕಂಥ ಮಹಾನುಭಾವ ಅವನಿಗೂ ತನಿಖೆ ಆಗಬೇಕಾಗಿದೆ. ಇದು ತನಿಖೆ ಆಗಿದ್ದಾದರೆ ನಿಜಕ್ಕೂ ಇವರು ನೂರಕ್ಕೆ ನೂರಷ್ಟು ಸಿಕ್ಕಾಕೊಳ್ತಾರೆ. ಇನ್ನು ಕೆಲವು ಕದೀಮ ಮುದ್ರಣಕಾರರು ಯಾವುದಾದ್ರೂ ಒಂದು ಪತ್ರಿಕೆಯನ್ನು ಟೈಟ್ಲ್ ತೊಗೊಂಡು ಬಂದರೆ ಆ ಪತ್ರಿಕೆ ಡೈಲಿ ಮುದ್ರಣ ಆಗಿ ಪ್ರಚಾರ ಆಗದಂಗೆ ಒಂದು ವರ್ಷ ಕಾಲ ಕಳೆದರೂ ಸಹ ಒಂದು ವರ್ಷದ ಪತ್ರಿಕೆಗಳನ್ನು ಒಮ್ಮೆಲೇ ಮುದ್ರಣ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಿ ಮೀಡಿಯಾ ಲಿಸ್ಟಿಗೆ ಸೇರಿಸ್ತಕ್ಕಂಥ ಕೆಲಸವನ್ನು ನಡೀತಿದ್ದೇವೆ ಅಂತೇಳಿ ಅದೇನು ಗುಟ್ಟಾಗಿ ಉಳದೆಲ್ಲ ರಟ್ಟಾಗಿದೆ. ಮೀಡಿಯಾ ಲಿಸ್ಟಿಗೆ ಸೇರಿದರೆ, ಮಾಧ್ಯಮ ಪಟ್ಟಿಗೆ ಸೇರಿಸಿದರೆ ಪ್ರತಿ ತಿಂಗಳು ಇವರಿಗೆ ಜಾಹೀರಾತು ಹಣ ಬರುತ್ತೆ. ಆಮೇಲೆ ಅವರು ನಮ್ಮದು ಮೀಡಿಯಾ ಲಿಸ್ಟಿಗೆ ಸೇರಿದೆ ಅಂತ ಅಧಿಕಾರಿಗಳು ತಗೊಂಡು ಎದೆ ನಿಗರಿಸಿ ಮಾತಾಡ್ತಾರಂತೆ. ಇದು ವಂಚನೆ ಅಲ್ಲದೆ ಮತ್ತೆ ಇನ್ನೇನು? ಇವರು ಸಾವಿರ ಪತ್ರಿಕೆ ಪ್ರಿಂಟ್ ಹಾಕೋದ್ ಬದಲಿ ನಲವತ್ತರಿಂದ ಐವತ್ತು ಪತ್ರಿಕೆ ಪ್ರಿಂಟ್ ಹಾಕಿಬಿಟ್ರೆ ಪತ್ರಿಕೆಗೆ ಬೆಲೆ ಬಂದಂಗನ, ಅದಕ್ಕೆ ಘನತೆ ಉಳ್ದಂಗೆನ. ಮತ್ತೆ ಇವರು ಪತ್ರಿಕೆಯ ಮುಖಪುಟದಲ್ಲಿ ಜಿಲ್ಲಾದ್ಯಂತ ಅಧಿ ಅತ್ಯಧಿಕ ಪ್ರಸಾರವುಳ್ಳ ಪತ್ರಿಕೆಗಳು ಅಂತ ಹಾಕೊಂಡಿರ್ತಾರೆ.
ಜಿಲ್ಲೆಯಲ್ಲಿ ಅತ್ಯಧಿಕ ಪ್ರಸಾರವಾಗಬೇಕಾದರೆ ಆ ಜಿಲ್ಲೆಯಲ್ಲಿರತಕ್ಕಂಥ ಪ್ರತಿ ತಾಲೂಕುಗಳಲ್ಲಿ ಒಬ್ಬೊಬ್ಬ ಏಜೆಂಟ್ರನ್ನ ನೇಮಕ ಮಾಡಿರಬೇಕು. ಆ ಏಜೆಂಟ್ರ ಪೂರ್ಣ ವಿಳಾಸ ಕೊಟ್ಟಿರಬೇಕು ವಾರ್ತಾ ಇಲಾಖೆಗೆ. ಇದೆಲ್ಲ ನಿಜಕ್ಕೂ ಕ್ರಮಬದ್ಧವಾಗಿ ನಡೀತಿದೆ ಅನ್ನೋದನ್ನು ಸಹ ತನಿಖೆ ಮಾಡಿಸ್ಬೇಕಾಗಿದೆ. ತನಿಖೆ ಆಗಿದ್ದೇ ಆದರೆ ಮುದ್ರಣಕಾರನು, ಪತ್ರಕರ್ತರು ಬಂಡವಾಳ ಬೈಲಿ ಬರೆದ್ರೆ ಎರಡು ಮಾತಿಲ್ಲ. ಇನ್ನು ಇಲಾಖೆ ಇಲಾಖೆಗೆ ಹೋಗಿ ದುಡ್ಡೆತ್ತತಕ್ಕಂಥವ್ರ ಬಗ್ಗೆನೂ ಸರಿಯಾದ ತನಿಖೆ ಆದರೆ ಅವರು ಒಂದಿಬ್ಬರಿಗೆ ಸರಿಯಾಗಿ ಪೊಲೀಸ್ ಇಲಾಖೆ ಸರಿಯಾದ ಬೆಂಡು ತೆಗೆದ್ರೆ ಆ ನಕಲಿ ಪತ್ರಕರ್ತರ ಹಾವಳಿನೂ ಸಹ ಕಮ್ಮಿ ಆಗೋದ್ರ ಜೊತೆಗೆ ಅಧಿಕಾರಿಗಳು ಸಹ ನೆಮ್ಮದಿಯಿಂದ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಕೆಲಸ ಆಗ್ತಾಯಿದೆ. ನಾವು ಹಲವಾರು ಇಲಾಖೆಯಲ್ಲಿ ಹೋಗಿ ವಿಚಾರಣೆ ಮಾಡಿದಾಗ ಪತ್ರಕರ್ತರ ಹಾವಳಿ ಬಗ್ಗೆ ಅವ್ರು ಹೇಳ್ತಾರೆ, ಅವ್ರಿಗೆ ಅಷ್ಟು ಇವರು ತೊಂದರೆ ಕೊಡ್ತಾರೆ ಅಂತ. ನಕಲಿ ಪತ್ರಕರ್ತರು, ಈ ಅಸಲಿ ಕತ್ರ ಪತ್ರಕರ್ತರದ್ದು ಒಂದು ಕಡೆ ಆದರೆ ನಕಲಿ ಪತ್ರ ಹಾವಳಿ ಒಂದು ಕಡೆ. ಅದರಿಂದ ಸರ್ಕಾರ ಇವತ್ತೇನು ಜಾಹೀರಾತು ಅಂತ ಕೊಡ್ತಾ ಇದೆ, ಈ ಜಾಹೀರಾತನ್ನು ಕೊಡಬೇಕಾದ್ರೆ ಪ್ರಾಮಾಣಿಕವಾಗಿ ದಿನಂಪ್ರತಿ ಸರ್ಕಾರದ ನಿಯಮದ ಪ್ರಕಾರ ಕ್ರಮಬದ್ಧವಾಗಿದ್ದರೆ ಆ ಪತ್ರಿಕೆಗಳಿಗೆ ಜಾಹೀರಾತು ಕೊಡೋದು ಸೂಕ್ತ. ಇಲ್ಲಾಂದರೆ ಇದು ಅನ್ಯಾಯವಾಗಿ ಹರಿದು ಹೋಗತಕ್ಕಂಥ ಹಣ ಆಗಿರ್ತದೆ. ಇದು ಈ ಜಾಹೀರಾತು ಕೊಡ್ತಕ್ಕಂಥ ಹಣ. ಇವನು ಬರೀ ಐವತ್ತು ಪತ್ರಿಕೆ ಪ್ರಿಂಟ್ ಮಾಡಿ ಸಾವಿರ ಪತ್ರಿಕೆ ಲೆಕ್ಕ ಕೊಟ್ಟರೆ ಅದು ಸರ್ಕಾರಕ್ಕೆ ವಂಚನೆ ಮಾಡ್ದಂಗೆ. ಇದನ್ನು ಸಹ ವಾರ್ತಾ ಇಲಾ ಅಧಿಕಾರಿಗಳು, ವಾರ್ತಾ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಸರಿಯಾದ ಕ್ರಮ ತಗೊಂಡದ್ದೇ ಆದರೆ ಇವತ್ತು ಏನು ದಿನಪತ್ರಿಕೆ ಅಂತ ಹಾರಾಡ್ತವೆ ಆ ಪತ್ರಿಕೆಗಳ ರೆಕ್ಕೆ ಪುಕ್ಕ ಎಲ್ಲ ಇಲ್ದಂಗಾಗುತ್ತೆ. ಅದರಲ್ಲಿನೂ ಈ ಸ್ಥಳೀಯ ದಿನಪತ್ರಿಕೆಗಳ ಹಾವಳಿ ಭಾಳ ಆಗೋಗ್ಬಿಟ್ಟಿದೆ. ಯಾಕಂದರೆ ಹಲವಾರು ಪತ್ರಿಕೆಗಳಿಗೆ ಸ್ವಂತ ಮುದ್ರಣನೇ ಇಲ್ಲ. ನಿಯಮದ ಪ್ರಕಾರ ಮುದ್ರಣ ಹೊಂದಿರಬೇಕು, ಇಲ್ಲ ಮುದ್ರಣಕಾರನ ಹತ್ರ ಕರಾರು ಪತ್ರ ಮಾಡ್ಕೊಂಡಿರಬೇಕು. ಆ ಕರಾರು ಪತ್ರನೂ ಸಹ ಅವನು ವಾರ್ತಾ ಇಲಾಖೆಯ ಗಮನಕ್ಕೆ ತಂದಿರಬೇಕು, ಆ ಕಾಪಿಯನ್ನು ಕೊಟ್ಟಿರಬೇಕು. ಇದೆಲ್ಲ ನಿಜಕ್ಕೂ ತನಿಖೆ ಆದರೆ ಈ ಪತ್ರಿಕೆಗಳ ಹಾವಳಿ ಹಾವಳಿಗೆ ಒಂದು ಕಡಿವಾಣ ಬಿದ್ದಂಗಾಗುತ್ತೆ. ಅದರಲ್ಲಿನೂ ಅಧಿಕಾರಿಗಳಿಗೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಂಗಾಗುತ್ತೆ ಈ ಪತ್ರಿಕಾ ಹಾವಳಿ ಹಾವಳಿಯಿಂದ. ಅದರಿಂದ ಆದಷ್ಟು ಬೇಗ ಈ ಪತ್ರಿಕೆಗಳ ತನಿಖೆ ನಡೆದು ಈ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಪತ್ರಿಕೆಗಳಿಗೆ ಸರಿಯಾದ ಕಡಿವಾಣ ಹಾಕಬೇಕಾಗಿದೆ ಸರ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೋರಿದೆ. ನಮಸ್ಕಾರ.